ವೈದ್ಯಕೀಯ ವಿದ್ಯಾರ್ಹತೆ ಇಲ್ಲದಿದ್ರೂ ನಕಲಿ ಕ್ಲಿನಿಕ್ ತೆರೆದ, ದಾಖಲೆ ಕೇಳಿದ್ರೆ ಸ್ಥಳದಿಂದಲೇ ಕಾಲ್ಕಿತ್ತ. ಎಸ್ಎಸ್ಎಲ್ಸಿ, ಪಿಯುಸಿ ಮಾರ್ಕ್ಸ್ ಕಾರ್ಡ್ ಕೊಡಲು ನಿಸಾರ್ ಅಹ್ಮದ್ ನಕಾರ, ನಕಲಿ ವೈದ್ಯನ ಅಸಲಿ ವಿಷಯ ಏನು? ಸಭಾ ಕ್ಲಿನಿಕ್ ಹೆಸರಿನಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡ್ತಿರೋ ನಕಲಿ ವೈದ್ಯ ನಿಸಾರ್ ಅಹ್ಮದ್ಗೆ DHO ಸಪೋರ್ಟ್. ಮೈಸೂರಿನಲ್ಲಿ ಬೀಗ ಮುದ್ರೆಯಾಗಿದ್ದ ಕ್ಲಿನಿಕ್ ಮಂಡ್ಯದಲ್ಲಿ ಓಪನ್, ಏನಿದು ಆರೋಗ್ಯ ಇಲಾಖೆಯ ಕಳ್ಳಾಟ? ನಕಲಿ ವೈದ್ಯ ನಿಸಾರ್ ಅಹ್ಮದ್ನ ನಿಜವಾದ ಹೆಸರು CA ರಸವುಲ್ಲಾ, ಹಾಗಾದ್ರೆ ಸರ್ಟಿಫಿಕೇಟ್ಗಳು ಯಾರದ್ದು? ನಕಲಿ ವೈದ್ಯನಿಗೆ ಮೈಸೂರಿನಲ್ಲಿ ಜಾಗ ಕೊಡಬೇಡಿ, ಇದು RTI ಕಾರ್ಯಕರ್ತರ ಕಿವಿಮಾತು. ಮೈಸೂರಿನ ಗಲ್ಲಿ ಗಲ್ಲಿಗಳಲ್ಲಿ ನಕಲಿ ಪೈಲ್ಸ್ ವೈದ್ಯರ ಹಾವಳಿ ಮಿತಿ ಮೀರಿದೆ ಎಂದು Sri Vijaya Tv 24 ವಾಹಿನಿಯಲ್ಲಿ ಕಳೆದ 2-3 ತಿಂಗಳಿನಿಂದ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಇದರಿಂದ ಎಚ್ಚೆತ್ತ ನಕಲಿ ಪೈಲ್ಸ್ ವೈದ್ಯರು ಮೈಸೂರು ಜಿಲ್ಲೆಯನ್ನು ತೊರೆದು ಮಂಡ್ಯ ಜಿಲ್ಲೆಯಲ್ಲಿ ನಕಲಿ ಪೈಲ್ಸ್ ಕ್ಲಿನಿಕ್ಗಳನ್ನು ತೆರೆದು ಜಿಲ್ಲೆಯ ಜನತೆಗೆ ವಂಚಿಸಿ ಹಣ ಮಾಡ್ತಿದ್ರು. ಮಂಡ್ಯ ಜಿಲ್ಲೆಯ DHO ಮಾತ್ರ ಈ ಕುರಿತು ನಕಲಿ ಪೈಲ್ಸ್ ಆಸ್ಪತ್ರೆಯ ಮೇಲೆ ಯಾವೊಂದು ದೂರು ದಾಖಲಿಸಿರಲಿಲ್ಲ. ಹಾಗಾಗಿ ನಕಲಿ ಪೈಲ್ಸ್ ವೈದ್ಯ ನಿಸ್ಸಾರ್ ಅಹ್ಮದ್ ನಮ್ಮನ್ನ ಹೇಳೋರಿಲ್ಲ ಕೇಳೋರಿಲ್ಲ ಎಂದು ಜನರಿಗೆ ಚಿಕಿತ್ಸೆ ಕೊಡುವ ಆಲೋಚನೆಗಿಂತ ದುಡ್ಡು ಕೀಳುವ ದುರಾಲೋಚನೆಯಲ್ಲಿ ಬ್ಯುಸಿಯಾಗಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಈ 420 ವೈದ್ಯ ನಿಸ್ಸಾರ್ ಅಹ್ಮದ್ ರೋಗಿಗಳಿಗೆ ಪೈಲ್ಸ್ಗೆ ಚಿಕಿತ್ಸೆ ಕೊಡುವ ನೆಪದಲ್ಲಿ ರೋಗಿಗಳ ಬಳಿ ಭಾರಿ ಮೊತ್ತದ ಶುಲ್ಕ ವಿಧಿಸಿ ಭರ್ಜರಿ ಕಾಸು ಮಾಡ್ತಿದ್ದಾರೆ ಎಂದು RTI ಕಾರ್ಯಕರ್ತರೊಬ್ಬರು ಈ ನಕಲಿ ವೈದ್ಯರ ಮೇಲೆ ದೂರು ದಾಖಲಿಸಿದ್ರು. ಆದರೆ ದೂರು ದಾಖಲಾದ ನಂತರ ನಾನೊಬ್ಬ ಬಹಳ ನಿಷ್ಠಾವಂತ ಹಾಗೂ ವೈದ್ಯಕೀಯ ವೃತ್ತಿಯಲ್ಲಿ ಬಹಳ ಸಾಧನೆ ಮಾಡಿದ್ದೇನೆ ಎಂದು ಮುಖವಾಡ ಹಾಕಿ ಬದುಕುತ್ತಿದ್ದ 420 ನಿಸಾರ್ ಅಹ್ಮದ್ ತನ್ನ ಮುಖವಾಡ ಎಲ್ಲಿ ಕಳಚಿ ಬೀಳುತ್ತೋ ಎನ್ನುವ ಭಯದಿಂದಲೇ SSLC, PUC marks ಕಾರ್ಡ್ಗಳನ್ನು DHO ಕಚೇರಿಗೆ ನೀಡಿಲ್ಲ ಎಂಬ ಮಾಹಿತಿ ದೊರೆತಿದ್ದು, ಇದಕ್ಕೆ ಮಂಡ್ಯ ಜಿಲ್ಲೆಯ DHO doctor Mohan ರವರೇ ಸಪೋರ್ಟ್ ಮಾಡ್ತಿದ್ದಾರೆಂಬ ವಿಚಾರ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ. ಮೈಸೂರಿನಲ್ಲಿ ಈ ದಗಲ್ಬಾಜಿ ವೈದ್ಯ ನಿಸಾರ್ ಅಹ್ಮದ್ನ ಕ್ಲಿನಿಕ್ ಅನ್ನು ಮೈಸೂರಿನ DHO ರವರೇ ಖುದ್ದಾಗಿ ಭೇಟಿ ನೀಡಿ ಬೀಗ ಮುದ್ರೆಗೊಳಿಸಿದ್ರು. ಆದರೆ ಆ ರೀತಿಯ ನಿಷ್ಠಾವಂತ ಸೇವೆಯನ್ನು ಸಲ್ಲಿಸಲು ಮಂಡ್ಯ DHO ಹಿಂದೇಟಾಗ್ತಿರೋದ್ಯಾಕೆ? ಬಹುಶಃ ಈ ಕಳ್ಳ ವೈದ್ಯ ನಿಸಾರ್ ಮಾಡ್ತಿರೋ ದಗಲ್ಬಾಜಿ ವೈದ್ಯಕೀಯ ವೃತ್ತಿಯಲ್ಲಿ ಭ್ರಷ್ಟ ಅಧಿಕಾರಿಗಳಿಗೂ ಪಾಲು ಸಿಗ್ತಿರ್ಬೋದಾ ಎಂಬ ಅನುಮಾನ ಗಾಢವಾಗಿ ವ್ಯಕ್ತವಾಗಿದೆ. ಇನ್ನು ನಿಸಾರ್ ಅಹ್ಮದ್ ಓದಿರೋದು ಏನು, ಅಂಕಪಟ್ಟಿ ಸಲ್ಲಿಸಲು ಹಿಂದೇಟ್ಯಾಕೆ ಎಂಬ ಪ್ರಶ್ನೆಗಳಿಗೆ ಉತ್ತರವೇ ಸಿಕ್ಕಿಲ್ಲ. ಅಸಲಿಗೆ ಆತನ ನಿಜವಾದ ಹೆಸರು CA ರಸವುಲ್ಲಾ. ಆದರೆ ದುಡ್ಡು ಮಾಡೋ ದುರುದ್ದೇಶದಿಂದ ಮೆಡಿಕಲ್ ಸರ್ಟಿಫಿಕೇಟ್ ಸೃಷ್ಟಿ ಮಾಡಿರೋ ಈ ದಗಲ್ಬಾಜಿ ವೈದ್ಯ ನಿಸಾರ್ ಅಹ್ಮದ್ ತಾನು ಹಾಕಿರುವ ಮುಖವಾಡ ಎಲ್ಲಿ ಕಳಚಿ ಬೀಳುತ್ತೋ ಅನ್ನೋ ಭಯದಿಂದ ವೈದ್ಯಕೀಯ ಇಲಾಖೆಗೆ ಯಾವೊಂದು ದಾಖಲೆಯನ್ನು ಸಲ್ಲಿಸುತ್ತಿಲ್ಲ ಎಂಬ ಆರೋಪವನ್ನು RTI ಕಾರ್ಯಕರ್ತರೊಬ್ಬರು ಮಾಡಿದ್ದಾರೆ.
ಸಾಬಾದವರು KR ಪೇಟೆಯಲ್ಲಿ ಶಾಪ್ ಓಪನ್ ಮಾಡಿದ್ದಾರೆ. ಮಂಡ್ಯ DHO ಏನು ಮಾಡಿದಾರೆ ನಮಗೆ ಗೊತ್ತಿಲ್ಲ. ಮೈಸೂರಲ್ಲಿ ಮಾತ್ರ ಓಪನ್ ಮಾಡೋಕ್ಕೆ ಕೊಡಬೇಡಿ ಸರ್. ಅದಕ್ಕೆ ಮೈಸೂರಲ್ಲಿ ಆಲ್ರೆಡಿ ಸಾಬಾ ಕ್ಲಿನಿಕ್ಕು ಬೀಗ ಮುದ್ರೆಗೊಳಿಸಿದೆ. ಇದು ಓಪನ್ ಮಾಡೋಕ್ಕೆ ಕೊಡಬೇಡಿ ಸರ್ ದಯವಿಟ್ಟು. ಇದು ಓಪನ್ ಮಾಡೋಕ್ಕೆ ಏನಾರು ಕೊಟ್ಟರೆ ನಾವು ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟ ಮಾಡಬೇಕು ಆ ರೀತಿ ನಾವು ಮಾಡ್ತೀವಿ ಸರ್. ಸಾಬಾ ಕ್ಲಿನಿಕ್ಕು ಅವ್ರ ಹತ್ರ ಇರೋದೆಲ್ಲ ಸರ್ಟಿಫಿಕೇಟು ಒರಿಜಿನಲ್ ಎಲ್ಲ ಅಲ್ಲ ಅಂತ ಅನಿಸುತ್ತೆ ಸರ್ ನಮಗೆ. ಎಲ್ಲ ಆಂಧ್ರ ಸರ್ಟಿಫಿಕೇಟ್ಗಳದೆಲ್ಲ DHO ಮತ್ತೆ ವೆರಿಫೈ ಮಾಡಿ ಆ ಸರ್ಟಿಫಿಕೇಟ್ಗಳನ್ನೆಲ್ಲ ಒಂದು ಸಲ ಎರಡು ಸತಿ ಎಲ್ಲ ವೆರಿಫೈ ಮಾಡಿಬಿಟ್ಟು ಜನಗಳಿಗೆ ಒಳ್ಳೆ ರೀತಿ ಒಳ್ಳೇದಾಗಬೇಕು.
ಈ ಕೂಡಲೇ ಈತನ ಮೇಲೆ ಸೂಕ್ತ ಕಾನೂನು ಕ್ರಮ ದಾಖಲಾಗಬೇಕು. ಈತ ಇಲ್ಲಿಯವರೆಗೂ ಅದೆಷ್ಟು ಪೈಲ್ಸ್ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಅದರಲ್ಲಿ ಅದೆಷ್ಟು ಮುಗ್ಧ ಬಡಜೀವಗಳನ್ನು ಬಲಿ ಪಡೆದಿದ್ದಾನೋ ದೇವರೇ ಬಲ್ಲ. ಇವಾಗಲಾದರೂ ಅಧಿಕಾರಿಗಳು ಈತನ ಪ್ರತಿಯೊಂದು ದಾಖಲೆಗಳನ್ನು ಪರಿಶೀಲಿಸಿ ಕಾನೂನು ಕ್ರಮ ಕೈಗೊಳ್ಳಲಿ ಎಂಬುದೇ ವಾಹಿನಿಯ ಮನವಿ.
ಇದು ನಂಬಿಕೆಯ ಪ್ರತಿಬಿಂಬ.